Hi friends, JABBI FOOD FACTORYಗೆ ತಮಗೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆ ಕಾಲದಲ್ಲಿ ತುಂಬ ಯೂಸ್ಫುಲ್ ಆಗಿರುವಂತಹ ಒಂದು ವಿಡಿಯೋವನ್ನು ತಂದಿದ್ದೇನೆ. ಅದೇನಪ್ಪ ಅಂತ ಹೇಳಿದರೆ, ಎಳ್ನೀರನ್ನು ಬಳಸ್ಕೊಂಡು ಒಂದು ಗ್ಲಾಸಿಯಾಗಿರುವಂತಹ ಬರ್ಫಿ ಅಥವಾ ಜೆಲ್ಲಿ ಅಥವಾ ಸ್ವೀಟನ್ನು ಹೇಗೆ ಮಾಡೋದಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡುವ. ಇದು ತುಂಬ ಈಸಿ ಮತ್ತು ತುಂಬ ಯುನೀಕ್ ಆಗಿರುವಂತಹ ಒಂದು ರೆಸಿಪಿ, ನಮ್ಮ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಇದನ್ನು ಮಾಡಲಿಕ್ಕೆ ಏನೆಲ್ಲ ಬೇಕು ಅಂತ ನೋಡುವ ಮತ್ತು ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡುವ. ಒಂದು ನಾನು ಎಳ್ನೀರನ್ನು ತಗೊಂಡಿದ್ದೇನೆ. ಎಳ್ನೀರನ್ನು ತಗೊಂಡು ನೀವು ಒಂದು ಬೇಕಾದರೆ ಎರಡು, ನಿಮ್ಮ ಕ್ವಾಂಟಿಟಿಗೆ ಅನುಸಾರವಾಗಿ ಎಳ್ನೀರನ್ನು ತಗೊಳ್ಬೇಕಾಗುತ್ತೆ. ಇದರಲ್ಲಿ ನೀರನ್ನು ಯೂಸ್ ಮಾಡಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ನೀರಿರುವಂತಹ ಒಂದು ಎಳ್ನೀರನ್ನು ತಗೊಳ್ಳಿ. ಲೈಟಾಗಿ ಸ್ವಲ್ಪ ಗಂಜಿ ಕೂಡ ಇರಬೇಕು ನಮ್ಮ ಗಾರ್ನಿಷಿಂಗೋಸ್ಕರ. ಈ ಥರದ ಒಂದು ಎಳ್ನೀರನ್ನು ತಗೊಂಡು ನೀರು ಮತ್ತು ನಮ್ಮ ಗಂಜಿ ಏನಿರುತ್ತಲ್ಲ ಅದೆರಡನ್ನು ಕೂಡ ಸಪ್ರೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನಲ್ವ, ಈ ಥರ. ಅದಾದಮೇಲೆ ಏನು ನಾವು ನೀರು ತಗೊಂಡಿರ್ತೇವಲ್ವ ಎಳ್ನೀರಿಂದು, ಅದಕ್ಕೆ ನಾವು ಬೇಕಾದರೆ ತುಂಬ ಸ್ವೀಟ್ ಇದ್ದರೆ ನೀರು ಬೇಡ, ಶುಗರ್ ಇಲ್ಲ ಅಂತ ಹೇಳಿದರೆ ಸ್ವಲ್ಪ ಶುಗರನ್ನು ಹಾಕ್ಕೊಳ್ಳುವ ನಮ್ಮ ಸ್ವೀಟ್ನೆಸ್ಸಿಗೆ ಅನುಸಾರವಾಗಿ. ಅದಾದಮೇಲೆ ಒಂದು 3 ಏಲಕ್ಕಿ ತಗೊಳ್ಬೇಕಾಗುತ್ತೆ. ಅದಾದಮೇಲೆ ನಮ್ಮ ಎಳ್ನೀರಲ್ಲಿ ಏನು ನಮಗೆ ಸ್ವಲ್ಪ ಕೊಬ್ಬರಿ ಸಿಕ್ಕಿತ್ತಲ್ವ, ಆ ಕೊಬ್ಬರಿಯನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕಾಗುತ್ತೆ. ಇದನ್ನು ಒಗಿಬಾರ್ದು ಅಥವಾ ತಿನ್ನಬಾರ್ದು, ನಮ್ಮ ಗಾರ್ನಿಷಿಂಗೋಸ್ಕರ ಬೇಗ ಆಗುತ್ತೆ ಅಂಥೇಳಿ ಚೆನ್ನಾಗಿ ಇದನ್ನು ಸೈಡಿಗೆ ಇಟ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ನಾನು ಸೈಡಿಗೆ ಇಟ್ಕೊಂಡೆ. ಅದಾದಮೇಲೆ ಇದಕ್ಕೆ ಚೈನಾ ಗ್ರಾಸ್ ಅಂತ ಹೇಳ್ತೇವೆ, ಎಲ್ಲ ಸ್ಟೋರಲ್ಲಿ ಕೂಡ ನಿಮಗೆ ಅವೈಲಬಲ್ ಇದೆ. ಅಗರ್ ಅಗರ್ ಕೂಡ ಇದನ್ನ ಹೇಳ್ತಾರೆ. ನೀವು ಬೇಕಾದರೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೋದು. ಇಲ್ಲ ಅಂತ ಹೇಳಿದರೆ ನಮ್ಮ ಏನು ಎಳ್ನೀರಿನ ನೀರಿತ್ತಲ್ವ ಅದರಲ್ಲೇ ನಾವು ಒಂದು ಹಾಫ್ ಅವರ್ ಸೋಕ್ ಮಾಡಿ ಇಟ್ಕೊಂಡ್ರೆ ಸಾಫ್ಟ್ ಆಗಿಬಿಡುತ್ತೆ. ನಮಗೇನಾದರೂ ರೆಸಿಪಿ ಮಾಡಲಿಕ್ಕೆ ಟೈಮ್ ಇಲ್ಲ, ಅರ್ಜೆಂಟಾಗಿ ಆಗಬೇಕು ಅಂತ ಹೇಳಿದರೆ ನಾವು ಮಿಕ್ಸಿಲಿ ಚೆನ್ನಾಗಿ ಪೌಡ್ರ್ ಈ ಥರದ ದಪ್ಪ ದಪ್ಪಗೆ ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಅದೇ ಎಳ್ನೀರಲ್ಲಿ ಒಂದು 10 ನಿಮಿಷ ನಾವು ಒಂದು ಸ್ವಲ್ಪ ನೆನೆಸಿಟ್ಕೊಂಡ್ರೆ ನಮ್ಮ ಜೆಲ್ಲಿ ಮಾಡಲಿಕ್ಕೆ ತುಂಬ ಚೆನ್ನಾಗಾಗಿರುವಂಥ ಒಂದು ಟೆಕ್ಸ್ಚರ್ ರೆಡಿ ಆಗುತ್ತೆ. ನೋಡಿ, ನಮ್ಮ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ವ, ಎಲ್ಲವನ್ನ ಒಂದು ಬೌಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಮೇಲೆ ಒಂದು ಇದನ್ನು ಪಾತ್ರೆಯನ್ನು ಇಟ್ಕೊಂಡು ಅದರಲ್ಲಿ ನಾವೇನು ಮಿಕ್ಸ್ ಮಾಡ್ಕೊಂಡಿರ್ತೇವಲ್ವ ಬೌಲಲ್ಲಿ, ಅದನ್ನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇರಬೇಕು. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಎಲ್ಲ ನಮ್ಮ ಚೈನಾ ಗ್ರಾಸ್ ಏನಿರುತ್ತಲ್ವ ಅಗರ್ ಅಗರ್, ಅದು ಚೆನ್ನಾಗಿ ಮೆಲ್ಟ್ ಆಗಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ವ, ಈ ಥರ ಚೆನ್ನಾಗಿ ಮೆಲ್ಟ್ ಆಗಬೇಕು. ಸಖತ್ತಾಗಿರುವಂತಹ ಒಂದು ಟೇಸ್ಟ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಮತ್ತು ಬೇಸಿಗೆಯಲ್ಲಿ ದೇಹಕ್ಕೆ ತಂಪು ಕೂಡ ಮತ್ತು ನೋಡಲಿಕ್ಕೂ ಯುನೀಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಸೋಸ್ಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಕಡ್ಡಿ ಏನಾದ್ರು ಇರುತ್ತಲ್ವ, ಎಳ್ನೀರನ್ನು ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳುವಾಗ ಅದೆಲ್ಲ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಥರ ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ನೀವು ಇರುವಂತಹ ಆ ಶೇಪಲ್ಲಿರುವಂತಹ ಪಾತ್ರೆಯನ್ನು ತಗೊಂಡು ಅದನ್ನು ಇದರಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು 5 ನಿಮಿಷ ಬೇಡ, ಒಂದು 3 ನಿಮಿಷ ಅಷ್ಟೇ ಫ್ರೀಸ್ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಬಾರ್ಡರ್ ಅಷ್ಟೇ ಹಸಿ ಹಸಿ ಆಗಿರಬೇಕು, ಸಾರಿ ಗಟ್ಟಿ ಆಗಿರಬೇಕು.
ಆ ಟೈಮಲ್ಲಿ ಫ್ರಿಜ್ಜಿಂದ ತೆಗೆದು ನಾವು ಕೊಬ್ಬರಿಯನ್ನು ಇಟ್ಟಿಟ್ಕೊಂಡಿದ್ವಲ್ವ, ಗಂಜಿ ಇರುತ್ತಲ್ವ ಎಳ್ನೀರಿಂದು, ಆ ಗಂಜಿಯನ್ನು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಕೊಳ್ಳುವ. ಇಟ್ಕೊಂಡು ಮತ್ತೆ ನಮ್ದು ಏನು ಉಳಿದಿತ್ತಲ್ವ, ನೀರಿತ್ತಲ್ವ, ನಾವು ಕುದಿಸ್ಕೊಂಡು ಇಟ್ಕೊಂಡಿರುವಂಥದ್ದು, ಅದನ್ನು ಇದ್ರ ಮೇಲೆ ಸ್ಪ್ರೆಡ್ ಮಾಡ್ತಾ ಹೋಗಿ ಡಬಲ್ ಲೇಯರ್ ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಹಾಕಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂತ ಹೇಳಿದರೆ ಒಂದೇ ಸಲಕ್ಕೆ ಹಾಕಿದರೆ ನಮ್ಮ ಏನು ನಾವು ಗಂಜಿ ಇಟ್ಕೊಂಡಿದ್ದೀವಲ್ವ, ಕೊಬ್ಬರಿ ಇಟ್ಕೊಂಡಿದ್ದೀವಲ್ವ ಪ್ಲೇಟಲ್ಲಿ, ಅದೆಲ್ಲ ತನ್ನ ಪ್ಲೇಸನ್ನು ಬಿಟ್ಕೊಂಡು ಆ ಕಡೆ ಈ ಕಡೆ ಹರಡ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನನ್ನು ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಸ್ಪೂನನ್ನು ಇಟ್ಕೊಂಡು ಸ್ಪ್ರೆಡ್ ಮಾಡಿದರೆ ಚೆನ್ನಾಗಿ ನೀಟಾಗಿ ಎಲ್ಲವೂ ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ಕುತ್ಕೊಂಡಿದೆ ಅಲ್ವಾ. ಇದನ್ನು ನಾವೇನು ಮಾಡುವ ಅಂತ ಹೇಳಿದರೆ ಒಂದು 15 to 20 minutes ಫ್ರೀಝರಲ್ಲಿ ಇಟ್ಬಿಟ್ರೆ ಈ ಥರ ಚೆನ್ನಾಗಿರುವಂತಹ ನಮ್ಮದೊಂದು ಸ್ವೀಟ್ ರೆಡಿಯಾಗುತ್ತೆ. ನೋಡಿ, ಇದು ನಾನು 20 ಮಿನಿಟ್ಸ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೇನೆ. ಸೈಡ್ ಬಾರ್ಡರ್ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ. ಅದನ್ನು ನಾನೇನು ಮಾಡಿದ್ದೇನೆ ಅಂತ ಹೇಳಿದರೆ ಒಂದು ಚಾಪಿಂಗ್ ಬೋರ್ಡ್ ಮೇಲೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇನೆ. ಮಾಡಿಕೊಂಡು ನಿಮಗೆ ಕಟ್ ಮಾಡಿ ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನೀವು ಇದನ್ನು ಬೇಕಾದರೆ ಕಟ್ ಮಾಡಿಕೊಂಡು ಹೀಗೆ ಕೂಡ ತಿನ್ಬೋದು, ಇಲ್ಲ ಅಂತ ಹೇಳಿದ್ರೆ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡಿಕೊಂಡು ರೂಹ್ ಅಫ್ಜಾ ಅಂತ ಇರುತ್ತಲ್ವ, ರೂಹ್ ಅಫ್ಜಾ ಮತ್ತು ಸ್ವಲ್ಪ ಹಾಲು ಅದೆರಡನ್ನು ಸ್ವಲ್ಪ ಹಾಕ್ಕೊಂಡು ಶರ್ಬತ್ ಅಂತ ಹೇಳ್ತೇವಲ್ವ, ಜ್ಯೂಸ್, ಅದು ರೆಡಿ ಆಗುತ್ತೆ. ಅದರಲ್ಲಿ ನಾವು ಬೇಕಾದರೆ ಇದನ್ನು ಹಾಕ್ಕೊಂಡು ತಿನ್ನಬೇಕು, ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ ಮಾತ್ರ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾತು ಮಾತಲ್ಲೇ ನಮ್ಮ ಸ್ವೀಟ್ ರೆಡಿಯಾಗಿಯೇ ಬಿಡ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. Thanks for watching.